ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth Ajit Zone Private Limited ಇಂದ. ಹೊಸ ಹೊಸ ಬರ್ತಾ ಬಂದಿದೆ, ಹೊಸ ಸೀಸನ್ ನಡೀತಾ ಇದ್ದಾವೆ, ಹೊಸ ನ್ಯೂ ಇಯರ್ ಹೋಗ್ಬಿಟ್ಟಿದೆ ಮತ್ತು ಹೋಲಿ ಹಬ್ಬ ಕೂಡ ಬಂದ್ಬಿಟ್ಟಿದೆ. ಎಲ್ಲರಿಗೆ ಹೋಲಿ ಹಬ್ಬದ ಶುಭಾಶಯಗಳು. ಮತ್ತು ಅದೇ ಥರ ಕಲರ್ಸ್ ಎಲ್ಲ ನಿಮ್ಮ ಫ್ಯಾಮಿಲಿ ಇರಂಗ್ ಜೊತೆಗೆ ಎಲ್ಲ ಆಡಾಡಿ ಆರಾಮಾಗಿ ನಿಮ್ಮ ಬಿಸ್ನೆಸ್ಗೆ ನಾವು ಮೂವ್ ಮಾಡಿ. ಮತ್ತು ಅಜಿತ್ ಝೋನಲ್ಲಿ ಆ ಥರ ಕಲೆಕ್ಷನ್, ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಎಲ್ಲ ಪರ್ಚೇಸ್ ಮಾಡೋಕ್ಕೆ ಎಲ್ಲರಿಗೆ ಶುಭಾಶಯಗಳು. ಯಾರ್ಯಾರು ಕಸ್ಟಮರ್ ajit zone ಜೊತೆಗೆ ಜಾಯಿನ್ ಆಗಿದೆ ಆ ವರ್ಷ ಅಲ್ಲಿ, ಅವ್ರಿಗೆ ಎಲ್ಲರಿಗೆ ಪ್ರಣಾಮ. ಮತ್ತು ರೆಗ್ಯುಲರ್ ವೈಸ್ ಐಟಮ್ಗಳು ajit zone ತಗೊಂಡು ಬರ್ತಾರೆ. ajit zone ಒಂದು ಟ್ರೆಂಡ್ ಸಿಸ್ಟಮ್ ಇದ್ದಾವೆ. 2025, 24, 23 ಇಂದ ಟ್ರೆಂಡಿಂಗ್ ಕಾನ್ಸೆಪ್ಟಲ್ಲಿ ನಡೀತಾ ಇದ್ದಾವೆ. ಅದೇ ಟ್ರೆಂಡ್ ನಿಮಗೆ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ, 101% ನೀವು ಸೂರತ್ಗೆ ಬರ್ಬೋದು. ajit zone ಫ್ರೆಂಚೈಸಿ ಕೂಡ ಓಪನ್ ಮಾಡಿದ್ದಾರೆ ಆ ವರ್ಷದಿಂದ. ಫ್ರೆಂಚೈಸಿ ಕೂಡ ನೀವು ತಗೋಬೋದು. ಎಲ್ಲರಿಗೆ ಹೋಲಿದು ಇನ್ನೂ ಒಂದ್ಸಲ ಶುಭಾಶಯಗಳು. ನಮಸ್ಕಾರ.